ಅಂತ ಹೇಳಿ.
ನಮಗೇನು ಸಂಬಂಧ ಇದೆ ಅದು? ನಮ್ಮ ಪಕ್ಷಕ್ಕೂ ಯತ್ನಾಳ್ ಅವ್ರಿಗೇನು ಸಂಬಂಧ ಇಲ್ಲ.
ನಮ್ಮ ಜಿಲ್ಲೆಯವರು
ಅಲ್ಲಿ ನಿಮ್ಮ ಪಕ್ಷಕ್ಕೆ ಹಿಂದೆ ಬರ್ತಾರೆ, ಕರ್ಕೊಂಡ್ ಬರ್ತೀನಿ ಅನ್ನೋ ಮಾತುಗಳಿತ್ತು ಸರ್.
ನಮ್ಮ ಪಕ್ಷದಲ್ಲಿ ನಾನು ಹೇಳಿದೆನಲ್ಲ, ಅವ್ರು ಅರ್ಜಿ ಹಾಕಿಲ್ಲ. ಅರ್ಜಿ ಹಾಕ್ಲಾರ್ದೆ ನಾನು ಮಾತಾಡೋದು ಸೂಕ್ತ ಅಲ್ಲ.
ಈ ಸರ್ ಉಚ್ಚಾಟನೆ
ಒಂದು ವೇಳೆ ಅರ್ಜಿ ಹಾಕಿದ್ರು ಕೂಡ ನಮ್ಮ ಪಕ್ಷದಲ್ಲಿ ಬಹಳ ಕಷ್ಟ ಇದೆ. ಯಾಕಂದ್ರೆ ಅವರು ಒಂದು ಸಮುದಾಯವನ್ನ, ಒಂದು ಧರ್ಮದ ಜನರನ್ನ ಬೇಕಾಬಿಟ್ಟಿ ಇವತ್ತು ದಿವಸ ಅಪಮಾನ ಮಾಡಿದ್ದಾರೆ, ಅಸಹ್ಯ ಮಾಡಿದ್ದಾರೆ, ಕೀಳಾಗಿ ಮಾತಾಡಿದ್ದಾರೆ.
ಇಲ್ಲ ಸರ್. ಇಲ್ಲ ಸರ್, ನಿಮ್ಮ ಲೋಗೋ ತೋರು, ನಿಮ್ಮ ಲೋಗೋ ತೋರು.
ಹೀಗಾಗಿ ನಮ್ಮ ಪಕ್ಷದಲ್ಲಿ ಅವರು ಅರ್ಜಿ ಹಾಕಿಲ್ಲ. ಹಾಕಿದ್ರು ಕೂಡ ಬಹಳ ಕಷ್ಟ ಇದೆ.
ತಗೊಳ್ಳಿ ಸಾಧ್ಯ.
ಅದು ಹೈಕಮಾಂಡ್ KPCC ಅದಾಗಿನೂ ಕೂಡ KPCC ಅಧ್ಯಕ್ಷರು, ಮುಖ್ಯಮಂತ್ರಿಗಳು, Congress ಹೈಕಮಾಂಡ್ ನಿರ್ಧಾರ ಮಾಡಬೇಕಾಗ್ತದೆ. ಆದ್ರೆ ಈಗ ಅಪ್ರಸ್ತುತ, ಯಾಕಂದ್ರೆ ಅವ್ರು ಅರ್ಜಿನೇ ಹಾಕಿಲ್ಲ. ನಾವಾಗೆ ಅವರು ಬರ್ತಾರ ಹೋಗ್ತಾರ ಅನ್ನೋದು ಸರಿಯಾದದ್ದಲ್ಲ.
ಸರ್, ಪಾಲಿಕೆ ಸದಸ್ಯರದ್ದು ರಿವೋಕ್ ಆಗುತ್ತೆ ಅಂತ ಸರ್.
ಯಾರು ಹೇಳಿದ್ರು?
ಅಲ್ಲ, ಅವರು ಒಂದು ಆಶಾವಾದ ವ್ಯಕ್ತಪಡಿಸ್ತಾರೆ ಸರ್.
ನಾವು ಇದು ನೋಡಿ, ಇದಕ್ಕೆ ನಮಗೂ ಸಂಬಂಧ ಇಲ್ಲ. ಇಬ್ರು ಸದಸ್ಯರು ಅವ್ರ ಮೇಲೆ ಅಕೌಂಟ್ ಸಬ್ಮಿಟ್ ಮಾಡಿಲ್ಲ, ಅವ್ರು ಕೋರ್ಟಿಗೆ ಹೋಗಿದ್ದಾರೆ. ಕೋರ್ಟು RC ನಿರ್ದೇಶನ ಕೊಟ್ಟಿದ್ದಾರೆ. ಇದರ ರಾಜಕೀಯ ಸರ್ಕಾರದೇನು ಪಾಲಿಲ್ಲ. ಆ ಇಬ್ಬರ ಸದಸ್ಯರ ಒಂದು ಅರ್ಜಿ ಮೇಲೆ ನಿರ್ಣಯ ಆಗಿದೆ, ಮತ್ತೆ ಹಿಯರಿಂಗ್ ಇದೆ.
ತಮಗೂ ಅವ್ರು ಮನವಿ ಮಾಡ್ತಾರೆ.
ನನಗೂ ಬಂದು ಮನವಿ ಮಾಡಿದ್ದಾರೆ, ನಾವು ಸಹಾನುಭೂತಿಯಿಂದ ಕೇಳಿದ್ದೀವಿ.